Welcome back to AYUSH and Akanksha YouTube channel. ಈಗ ಮಳೆ ಮುಗಿದು ಬಿಸಿಲಿನ ಒಂದು ವಾತಾವರಣ ಬರ್ತಾ ಇದೆ. ಅಂದರೆ ಮಳೆಗಾಲ ಮುಗಿದಿದೆ ಅಂತಲೇ ಹೇಳಬಹುದು. ಮಳೆಗಾಲದಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಈ ಮಲ್ಲಿಗೆ ಗಿಡಗಳಿಗೆ ಬಂದಿರ್ತದೆ. ಮಳೆಗಾಲ ಮುಗಿದರೂ ಕೂಡ ಕೆಲವೊಂದು ಸಮಸ್ಯೆಗಳು ಇನ್ನೂ ಕೂಡ ಕಂಟಿನ್ಯೂ ಆಗ್ತಾ ಇರ್ತದೆ. ಅದರಲ್ಲಿ ಮುಖ್ಯವಾದ ಒಂದು ಸಮಸ್ಯೆ ಅಂದರೆ ಗಿಡಗಳ ಎಲೆಗಳು ಹಳದಿಯಾಗಿರುವುದು. ಮಳೆಗಾಲದಲ್ಲಿ ಹಳದಿಯಾದ ಎಲೆಗಳು ಇನ್ನೂ ಕೂಡ ಹಾಗೆಯೇ ನಮ್ಮ ಗಿಡಗಳಲ್ಲಿ ಇರ್ತದೆ. ಅದು ಒಂದು ತುಂಬಾನೇ ದೊಡ್ಡದಾದ ಒಂದು ಸಮಸ್ಯೆ ಅಂತ ಹೇಳಬಹುದು. ಇಲ್ಲಿ ನೀವು ನೋಡ್ತಾ ಇರುವುದು ಈ ವರ್ಷದ ಮಳೆಗಾಲದ ನಂತರದ ನನ್ನ ಮಲ್ಲಿಗೆ ಗಿಡಗಳು. ಈಗ ನನ್ನ ಮಲ್ಲಿಗೆ ಗಿಡಗಳು ನೋಡಿ ಈ ರೀತಿಯಾಗಿದೆ. ತುಂಬ ಏನು ಹಳದಿಯಾಗಿಲ್ಲ, ಹಸಿರಾಗಿಯೇ ಇದೆ ಅಂತ ಹೇಳಬಹುದು. ಅಲ್ಲಲ್ಲಿ ಒಂದೊಂದು ಎಲೆಗಳು ಹಳದಿಯಾಗಿರಬಹುದು, ಬೇರೆಲ್ಲ ಕಡೆ ಹಸಿರಾದ ಎಲೆಗಳನ್ನೇ ನೀವು ನೋಡ್ತಾ ಇರಬಹುದು. ನನಗೆ ಮೂರು ವರ್ಷದ ಅನುಭವ ಆಗಿರುವುದರಿಂದ ಈಗ ನಾನು ನನ್ನ ಗಿಡಗಳನ್ನು ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡ್ತಾ ಇದ್ದೇನೆ. ಅಂದರೆ ಮಳೆಗಾಲದಲ್ಲಿ ಯಾವ ರೀತಿ ಆರೈಕೆ ಮಾಡಬೇಕು ಆ ರೀತಿಯಾಗಿ ನಾನು ಆರೈಕೆ ಮಾಡ್ತಾ ಇದ್ದೇನೆ. ಆದರೆ ನನಗೆ ಒಂದು ವರ್ಷದ ಮೊದಲು ಅಥವಾ ಎರಡು ವರ್ಷದ ಮೊದಲು ಇದರ ಬಗ್ಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ. ಆಗಿನ ಒಂದು ವಿಡಿಯೋವನ್ನು ನಿಮಗೆ ತೋರಿಸ್ತೇನೆ ನೋಡಿ. ಅಂದರೆ ಇದು ಕಳೆದ ವರ್ಷ ಅಥವಾ ಅದರ ಮುಂಚಿನ ವರ್ಷದ ಒಂದು ವಿಡಿಯೋ ಆಗಿರಬಹುದು. ಆ ವಿಡಿಯೋದಲ್ಲಿ ನೀವು ಇಲ್ಲಿ ನೋಡ್ತಾ ಇರಬಹುದು ನನ್ನ ಗಿಡದ ಎಲೆಗಳು ಯಾವ ರೀತಿಯಾಗಿತ್ತು ಅಂತ. ಇಲ್ಲಿ ಗಿಡಗಳು ಚೆನ್ನಾಗಿಯೇ ಇದೆ, ಆದರೆ ಗಿಡದ ಎಲೆಗಳೆಲ್ಲ ಹಳದಿಯಾಗಿದೆ. ಈ ರೀತಿ ಇರುವಂತಹ ಒಂದು ಗಿಡಗಳನ್ನು ನಾವು ಸರಿಪಡಿಸುವುದು ಹೇಗೆ? ಈ ಪ್ರಶ್ನೆಯನ್ನ ನನಗೆ ತುಂಬ ಜನರು ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ. ಹಾಗಾಗಿ ನಾನು ಇಂದಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನೀಡ್ತೇನೆ. ತುಂಬ ಜನರು ಬೆಳೆಸಿರುವಂತಹ ಮಲ್ಲಿಗೆ ಗಿಡಗಳ ಎಲೆಗಳು ಮಳೆಗಾಲದಲ್ಲಿ ಸ್ವಲ್ಪ ಹಳದಿಯಾಗಲು ಪ್ರಾರಂಭವಾಗ್ತದೆ. ಅದೇ ಮುಂದುವರೆದು ಈಗಲೂ ಕೂಡ ಎಲೆಗಳು ಸ್ವಲ್ಪ ಹಳದಿಯಾಗಿಯೇ ಇರ್ತದೆ. ಗಿಡಗಳ ಎಲೆಗಳ ಬಣ್ಣ ಈ ರೀತಿಯಾಗಿ ಹಳದಿಯಾಗಲು ಕಾರಣವೇನು, ಇದನ್ನ ಸರಿಪಡಿಸುವುದು ಹೇಗೆ, ಈ ಎಲ್ಲ ವಿಷಯವನ್ನು ನಾನು ಇಂದಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಗಿಡಗಳ ಎಲೆಗಳ ಬಣ್ಣ ಈ ರೀತಿಯಾಗಿ ಹಳದಿಯಾಗಲು ಮುಖ್ಯವಾದ ಒಂದು ಕಾರಣ ಏನಂದ್ರೆ ಗೊಬ್ಬರ ಅಂತಾನೆ ಹೇಳಬಹುದು. ಗಿಡಗಳಿಗೆ ಗೊಬ್ಬರದ ಒಂದು ಕೊರತೆ ಆದಾಗ, ಗಿಡಗಳ ಬುಡಕ್ಕೆ ನಾವು ಗೊಬ್ಬರವನ್ನ ಹಾಕದೇ ಇದ್ದಾಗ ಗಿಡಗಳು ಈ ರೀತಿಯಾಗಿ ಹಳದಿಯಾಗಿ ಆಗುವುದು ಸಹಜ ಅಂತ ಹೇಳಬಹುದು. ಯಾಕಂದ್ರೆ ಅದಕ್ಕೆ ಬೇಕಾದಂತಹ ಪೋಷಕಾಂಶಗಳು ನಾವು ಹಾಕುವ ಗೊಬ್ಬರದಿಂದಲೇ ಸಿಗುತ್ತದೆ. ಆದರೆ ನಾವು ಗೊಬ್ಬರವನ್ನ ಹಾಕದೇ ಇದ್ದಾಗ ಅದರ ಎಲೆಗಳು ಹಳದಿಯಾಗ್ತದೆ. ಮಳೆಗಾಲದಲ್ಲಿ ತುಂಬ ಜನರು ಗಿಡಗಳ ಬುಡಕ್ಕೆ ಯಾವುದೇ ರೀತಿಯಾದ ಗೊಬ್ಬರವನ್ನ ಹಾಕುವುದಿಲ್ಲ. ಒಂದು ವೇಳೆ ಹಾಕಿದರೂ ಕೂಡ ಮಳೆ ನೀರಿಗೆ ಅದು ಇಳಿದು ಹೋಗ್ತದೆ. ಹಾಗೆ ಗಿಡಗಳ ಎಲೆಗಳಿಗೆ ಸ್ಪ್ರೇ ಮಾಡಿದ್ರೂ ಕೂಡ ಮಳೆ ಬಂದು ಅದು ಕೂಡ ಹೋಗ್ತದೆ. ಈ ರೀತಿಯಾದ ಒಂದು ಸಂದರ್ಭದಲ್ಲಿ ಗಿಡಗಳಿಗೆ ಪೋಷಕಾಂಶಗಳ ಕೊರತೆ ಆಗೇ ಆಗ್ತದೆ. ಆ ರೀತಿಯಾದಾಗ ಗಿಡಗಳ ಎಲೆಗಳು ಈ ರೀತಿಯಾಗಿ ಹಳದಿ ಆಗ್ತದೆ. ಇದು ಒಂದು ಮುಖ್ಯವಾದ ಕಾರಣ ಅಂತ ಹೇಳ್ಬಹುದು.
ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ, ನೀವು ಮಳೆಗಾಲದಲ್ಲಿ ಗಿಡದ ಬುಡಕ್ಕೆ ಏನಾದರೂ ಗೊಬ್ಬರವನ್ನು ಹಾಕಿದ ತಕ್ಷಣ ಅದಕ್ಕೆ ಪ್ಲಾಸ್ಟಿಕ್ನಿಂದ ಮುಚ್ಚಬೇಕಾಗ್ತದೆ. ಸ್ವಲ್ಪ ನೀರು ಹೋಗುವಂತೆ ಸ್ವಲ್ಪ ಗ್ಯಾಪನ್ನು ಬಿಟ್ಟು ಉಳಿದ ಕಡೆ ಪ್ಲಾಸ್ಟಿಕ್ಕನ್ನು ಕವರ್ ಮಾಡಿದಾಗ ನಾವು ಹಾಕಿದಂತಹ ಗೊಬ್ಬರವನ್ನು ಗಿಡಗಳಿಗೆ ಹೀರಿಕೊಳ್ಳಲು ಸಹಕಾರ ಆಗ್ತದೆ. ಅಂದರೆ ಡೈರೆಕ್ಟಾಗಿ ಮಳೆ ನೀರು ಗಿಡದ ಬುಡಕ್ಕೆ ಬೀಳುವುದಿಲ್ಲ, ನೀರು ಜಾಸ್ತಿ ಆಗುವುದಿಲ್ಲ, ಆಗ ನಾವು ಹಾಕಿದಂತಹ ಗೊಬ್ಬರ ಇಳಿದು ಹೋಗುವುದಿಲ್ಲ. ಹೀಗೆ ನಾವು ಮಳೆಗಾಲದಲ್ಲಿ ಗೊಬ್ಬರದ ಕೊರತೆಯಾಗದಂತೆ ನಾವು ಗಿಡಗಳನ್ನು ನೋಡಿಕೊಳ್ಬೇಕಾಗ್ತದೆ. ಆಗ ಗಿಡದ ಎಲೆಗಳು ಹಳದಿಯಾಗದೆ ಹಸಿರಾಗಿಯೇ ಇರ್ತದೆ ಅಂತಲೇ ಹೇಳಬಹುದು. ಹಾಗೆ ಮುಂದಿನ ಒಂದು ಮುಖ್ಯವಾದ ಒಂದು ಕಾರಣ ಏನಂದ್ರೆ, ಮಳೆ ನೀರು ಗಿಡದ ಬುಡದಲ್ಲಿ ನಿಂತಾಗ ಗಿಡದ ಎಲೆಗಳು ಹಳದಿಯಾಗ್ತದೆ. ಮಲ್ಲಿಗೆ ಗಿಡಗಳಿಗೆ ನೀರು ಜಾಸ್ತಿಯೂ ಆಗಬಾರ್ದು, ಕಡಿಮೆಯೂ ಆಗಬಾರ್ದು. ನೀರು ಕಡಿಮೆ ಆದಾಗಲೂ ಕೂಡ ಗಿಡದ ಎಲೆಗಳು ಹಳದಿ ಆಗ್ತದೆ. ಆದರೆ ಈ ಸಮಯದಲ್ಲಿ ಅಂದ್ರೆ ಮಳೆಗಾಲದ ನಂತರ ಈ ಗಿಡಗಳ ಎಲೆಗಳು ಹಳದಿಯಾಗಲು ಮುಖ್ಯವಾದ ಕಾರಣ ಏನಂದ್ರೆ, ಮಳೆ ನೀರು ಜಾಸ್ತಿಯಾಗಿ ಈ ಗಿಡದ ಬುಡದಲ್ಲಿ ನಿಂತಿರ್ತದೆ. ಅಂದ್ರೆ ಮಣ್ಣಿನಲ್ಲಿ ಆ ನೀರಿನ ಅಂಶ ಇರ್ತದೆ. ನಿಮ್ಗೆ ಡೈರೆಕ್ಟ್ ಆಗಿ ಮೇಲ್ಗಡೆ ನಿಲ್ಲದಿದ್ದರೂ ಕೂಡ ಕೆಳಭಾಗದಲ್ಲಿ ನೀರು ನಿಂತೇ ಇರ್ತದೆ. ಆ ರೀತಿಯಾದಾಗ ಮಾತ್ರ ಗಿಡದ ಎಲೆಗಳು ಹಳದಿಯಾಗ್ತದೆ. ನೀವು ಬೇಕಾದಲ್ಲಿ ಒಂದು ಗಿಡದ ಮಣ್ಣನ್ನು ತೆಗೆದು ನೋಡಬಹುದು. ಅಂದ್ರೆ ಅದನ್ನ ರೀಪಾಟಿಂಗ್ ಮಾಡುವಾಗ ಯಾವ ರೀತಿಯಲ್ಲಿ ಬಿಡಿಸಿ ತೆಗಿತೇವೆ ಆ ರೀತಿ ತೆಗೆದು ನೋಡಿದಾಗ ನಿಮ್ಗೆ ತಿಳಿತದೆ, ಗಿಡದ ಬುಡದಲ್ಲಿ ಅಂದ್ರೆ ಬೇರಿನ ಹತ್ತಿರ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರ್ತದೆ. ಮಣ್ಣಿನಲ್ಲಿ ನೀರಿನ ಅಂಶ ಜಾಸ್ತಿ ಇದ್ದಾಗ ಈ ರೀತಿಯಾದ ಒಂದು ಪ್ರಾಬ್ಲಮ್ ಬಂದೇ ಬರ್ತದೆ. ಹಾಗಾಗಿ ಇದಕ್ಕೆ ಒಂದು ಪರಿಹಾರ ಏನು ಅಂತ ನಾನು ಈಗಲೇ ಹೇಳ್ತೇನೆ. ಈ ರೀತಿಯಾದಾಗ ನೀವು ಗಿಡವನ್ನ ರೀಪಾಟಿಂಗ್ ಮಾಡಬೇಕಾಗ್ತದೆ. ರೀಪಾಟಿಂಗ್ ಮಾಡುವಾಗ ನೀವು ಬೇರೆಯೇ ಮಣ್ಣನ್ನು ಹಾಕಿ ರೀಪಾಟಿಂಗ್ ಮಾಡಿದರೆ ಒಳ್ಳೆಯದು. ಇಲ್ಲದಿದ್ದಲ್ಲಿ ಅದೇ ಮಣ್ಣಿಗೆ ಸ್ವಲ್ಪ ಗೊಬ್ಬರ ಹಾಗೆ ಸ್ವಲ್ಪ ಮರಳನ್ನ ಮಿಕ್ಸ್ ಮಾಡಿ ನಂತರ ಅದೇ ಮಣ್ಣನ್ನು ಹಾಕಿ ಗಿಡಗಳನ್ನ ನೆಡಬಹುದು. ನೀವು ಅದೇ ಪಾಟ್ನಲ್ಲೂ ಕೂಡ ಗಿಡಗಳನ್ನ ನೆಡಬಹುದು, ಆದರೆ ಮಣ್ಣನ್ನು ಸ್ವಲ್ಪ ಸರಿಪಡಿಸಿಕೊಂಡು ರೀಪಾಟಿಂಗ್ ಮಾಡಬೇಕಾಗ್ತದೆ. ಹಾಗೆ ನೀರು ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ನಿಲ್ಲಲು ಇನ್ನೊಂದು ಕಾರಣ ಏನಂದ್ರೆ, ನೀವು ಸರಿಯಾಗಿ ಹೋಲ್ಗಳನ್ನ ಮಾಡದೇ ಇರುವುದು. ಈ ಪಾಟ್, ಗ್ರೋ ಬ್ಯಾಗ್ ಅಥವಾ ನಾನು ಇಲ್ಲಿ ತೋರಿಸುತ್ತಿರುವ ಟಬ್ಗಳಿಗೆ ಸರಿಯಾಗಿ ಹೋಲ್ಗಳನ್ನು ಮಾಡಿಕೊಂಡೇ ನೀವು ಗಿಡಗಳನ್ನು ನೆಡಬೇಕಾಗ್ತದೆ. ಆಲ್ರೆಡಿ ನೀವು ಹೋಲ್ಗಳನ್ನು ಮಾಡಿಟ್ಟುಕೊಂಡಿದ್ದೇನೆ ಅಂತ ಹೇಳ್ಬಹುದು, ಆದರೆ ಆ ಹೋಲ್ಗಳು ಸಾಕಾಗುವುದಿಲ್ಲ ಅಥವಾ ಸ್ವಲ್ಪ ಚಿಕ್ಕದಾದ ಹೋಲ್ಗಳನ್ನು ನೀವು ಮಾಡಿರಬಹುದು. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಹೋಲ್ಗಳನ್ನು ಮಾಡಿಕೊಂಡು ನಂತರ ಗಿಡಗಳನ್ನು ನಡಿ. ಹಾಗೆಯೇ ರೀಪಾಟಿಂಗ್ ಮಾಡಿದ ನಂತರ ನೀವು ಗಿಡಗಳಿಗೆ ಗೊಬ್ಬರ ಹಾಕುವುದನ್ನು ಮರಿಬಾರ್ದು. ಹದಿನೈದು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕ್ತಾ ಇರಿ. ಆಗ ಸ್ವಲ್ಪ ದಿನದಲ್ಲೇ ನಿಮ್ಮ ಗಿಡಗಳು ಸರಿಯಾಗ್ತದೆ, ಗಿಡಗಳ ಎಲೆಗಳ ಬಣ್ಣ ಹಸಿರಾಗ್ತದೆ. ಮುಂದಿನ ಒಂದು ಕಾರಣ ಏನಂದ್ರೆ ಬಿಸಿಲು ಅಥವಾ ಬೆಳಕು ಅಂತ ಹೇಳ್ಬಹುದು. ಮಲ್ಲಿಗೆ ಗಿಡಗಳಿಗೆ ಬಿಸಿಲು ತುಂಬಾನೇ ಅಗತ್ಯ ಅಂತ ಎಲ್ಲರಿಗೂ ತಿಳಿದೇ ಇದೆ. ಬಿಸಿಲಿನಲ್ಲಿ ಇಟ್ಟಾಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೀತದೆ. ಮಳೆಗಾಲದಲ್ಲಿ ಬಿಸಿಲಿನ ಕೊರತೆ ಇರ್ತದೆ, ಬೆಳಕಿನ ಕೊರತೆಯೂ ಕೂಡ ಇರ್ತದೆ. ಆ ರೀತಿಯಾದ ಒಂದು ಸಂದರ್ಭದಲ್ಲೂ ಕೂಡ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗ್ತದೆ.
ಇದಕ್ಕೆ ಪರಿಹಾರವನ್ನು ನಾವು ಮಳೆಗಾಲದಲ್ಲಿ ಕಂಡುಕೊಳ್ಳುವುದು ತುಂಬಾನೇ ಕಷ್ಟ. ಯಾಕಂದ್ರೆ ಮಳೆಗಾಲದಲ್ಲಿ ನಾವು ಹೇಳಿದಂತೆ ಬಿಸಿಲು ಬರುವುದಿಲ್ಲ, ಬೆಳಕು ಕೂಡ ಸಿಗುವುದಿಲ್ಲ. ಈಗ ಬಿಸಿಲು ಬರ್ತಾ ಇದೆ, ಇನ್ನು ಸ್ವಲ್ಪ ದಿನದಲ್ಲೇ ನಿಮ್ಮ ಗಿಡಗಳು ಸರಿಯಾಗಬಹುದು. ಎಲ್ಲರಿಗೂ ತಿಳಿದಿರುವಂತೆ ಗಿಡಗಳ ಆಹಾರವನ್ನ ಗಿಡಗಳೇ ತಯಾರಿಸಿಕೊಳ್ತದೆ. ಗಿಡಗಳ ಎಲೆಗಳಿಂದಲೇ ಆಹಾರ ತಯಾರಾಗ್ತದೆ. ಗಿಡಗಳ ಎಲೆಗಳಲ್ಲಿ ಆಹಾರ ತಯಾರಾಗಲು ಬೆಳಕು ಅಥವಾ ಬಿಸಿಲು ಬೇಕೇ ಆಗ್ತದೆ. ಮಳೆಗಾಲದಲ್ಲಿ ಬಿಸಿಲು ಅಥವಾ ಬೆಳಕು ತುಂಬಾನೇ ಕಡಿಮೆ ಇರುವುದರಿಂದ ಗಿಡಗಳಿಗೆ ಆಹಾರ ತಯಾರಿಸಿಕೊಳ್ಳಲು ಸ್ವಲ್ಪ ಕಷ್ಟ ಆಗ್ತದೆ. ಆ ಒಂದು ಸಂದರ್ಭದಲ್ಲಿ ಗಿಡಗಳ ಎಲೆಗಳೆಲ್ಲ ಹಳದಿಯಾಗುವುದು ಸಹಜ ಅಂತಾನೆ ಹೇಳಬಹುದು. ಹಾಗೆಯೇ ಇನ್ನೊಂದು ಕಾರಣ ಏನಂದ್ರೆ ಮಣ್ಣು ಅಂತ ಹೇಳಬಹುದು. ನಾವು ಗಿಡವನ್ನ ನಡುವಾಗ ಒಳ್ಳೆಯ ಮಣ್ಣನ್ನ ಹಾಕಿ ಗಿಡವನ್ನ ನಡಬೇಕಾಗ್ತದೆ. ತುಂಬಾನೇ ಅಂಟಿರುವಂತಹ ಮಣ್ಣು ಅಥವಾ ಕಲ್ಲುಗಳೇ ತುಂಬಿರುವಂತಹ ಮಣ್ಣಿನಲ್ಲಿ ಈ ಮಲ್ಲಿಗೆ ಗಿಡಗಳನ್ನ ನಟ್ಟರೆ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬೆಳೆಯುವುದಿಲ್ಲ. ಹಾಗೆ ಗಿಡಗಳ ಎಲೆಗಳು ನೋಡಿ ಈ ರೀತಿಯಾಗಿ ಹಳದಿ ಆಗ್ತದೆ. ನಾವು ಈ ಮಲ್ಲಿಗೆ ಗಿಡಗಳನ್ನ ನಡುವಾಗ ಕೇವಲ ಮಣ್ಣನ್ನ ಹಾಕಿ ಅದರಲ್ಲಿ ನಡಬಾರ್ದು. ಮಣ್ಣಿನ ಜೊತೆಗೆ ಗೊಬ್ಬರ, ಸುಡುಮಣ್ಣು ಹಾಗೆ ಮರಳನ್ನ ಮಿಕ್ಸ್ ಮಾಡಿಕೊಂಡು ನಂತರ ಅದರಲ್ಲಿ ನಾವು ಗಿಡಗಳನ್ನ ನಡಬೇಕು. ಆಗ ಗಿಡಗಳು ಚೆನ್ನಾಗಿ ಬೆಳೀತದೆ. ಹಾಗೆ ಮುಂದಿನ ಒಂದು ಕಾರಣ ಏನಂದ್ರೆ, ನಾವು ಗಿಡಗಳನ್ನ ಸ್ಟಾರ್ಟಿಂಗ್ ಅಲ್ಲಿ ಚಿಕ್ಕ ಚಿಕ್ಕ ಒಂದು ಗ್ರೋ ಬ್ಯಾಗ್ ಅಲ್ಲಿ ನಟ್ಟಿರ್ತೇವೆ, ಪಾಟ್ಗಳಲ್ಲಿ ನಟ್ಟಿರ್ತೇವೆ. ಗಿಡಗಳು ದೊಡ್ಡದಾದಂತೆ ಅದರ ಬೇರು ಹೋಗಲು ಜಾಗ ಸಿಗುವುದಿಲ್ಲ. ಬೇರಿಗೆ ಒಂದು ಜಾಗ ಸಿಗದೇ ಇದ್ದಾಗ ಗಿಡಗಳ ಎಲೆಗಳ ಬಣ್ಣ ಈ ರೀತಿಯಾಗುವುದು ಸಹಜ ಅಂತ ಹೇಳಬಹುದು. ಹಿಂದೆ ಮಲ್ಲಿಗೆ ಕೃಷಿ ಅಂದ್ರೆ ನೆಲದಲ್ಲೇ ಈ ಗಿಡಗಳನ್ನ ನಟ್ಟು ಅದರ ಒಂದು ಆರೈಕೆ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಈ ಗಿಡಗಳನ್ನ ಪಾಟ್ಗಳಲ್ಲಿ, ಟಬ್ಗಳಲ್ಲಿ, ಗ್ರೋ ಬ್ಯಾಗ್ಗಳಲ್ಲಿ ನಟ್ಟು ಈ ಕೃಷಿಯನ್ನ ಮಾಡ್ತಾ ಇದ್ದಾರೆ. ನಾವು ಈ ಮಲ್ಲಿಗೆ ಗಿಡಗಳನ್ನು ನೆಲದಲ್ಲಿ ನಟ್ಟಾಗ ಅದರ ಬೇರನ್ನ ಅದು ಸ್ಪ್ರೆಡ್ ಮಾಡಲು, ಹರಡಿಕೊಳ್ಳಲು ತುಂಬಾನೇ ಸ್ಥಳಾವಕಾಶ ಇರ್ತದೆ. ಆದ್ರೆ ನಾವು ಅದನ್ನ ತಂದು ಈ ಪಾಟ್ಗಳಲ್ಲಿ, ಟಬ್ಗಳಲ್ಲಿ ನಟ್ಟಾಗ ಅದಕ್ಕೆ ಸ್ಥಳಾವಕಾಶ ಹೆಚ್ಚಾಗಿ ಇರುವುದಿಲ್ಲ. ಆ ಒಂದು ಸಂದರ್ಭದಲ್ಲೂ ಕೂಡ ಗಿಡಗಳ ಎಲೆಗಳು ಹಳದಿ ಆಗ್ತದೆ. ಮಲ್ಲಿಗೆ ಗಿಡಗಳ ಬೇರುಗಳು ಎಷ್ಟು ಚೆನ್ನಾಗಿ ಹರಡಿಕೊಳ್ಳುತ್ತದೋ ಅಷ್ಟು ಚೆನ್ನಾಗಿ ಗಿಡಗಳು ಬೆಳೀತದೆ. ಆದರೆ ಈ ಪಾಟ್ಗಳಲ್ಲಿ ಹಾಕಿರುವುದರಿಂದ ಈ ಬೇರುಗಳು ಹೋಗಲು ಅಷ್ಟೊಂದು ಜಾಗ ಇರುವುದಿಲ್ಲ. ನಾವು ಹಾಕುವಂತಹ ಗೊಬ್ಬರದಿಂದ ಬೇರುಗಳು ಬೆಳೀತಾ ಇರ್ತದೆ, ಆದರೆ ಅದಕ್ಕೆ ಒಂದು ಜಾಗ ಇಲ್ಲದೇ ಇರುವಾಗ ಅದರ ಎಲೆಗಳ ಬಣ್ಣ ಹಳದಿ ಆಗ್ತದೆ. ಇದು ಒಂದು ಕಾರಣ ಅಂತ ಹೇಳ್ಬಹುದು. ಈ ಸಂದರ್ಭದಲ್ಲೂ ಕೂಡ ನೀವು ಗಿಡಗಳನ್ನ ರೀಪಾಟಿಂಗ್ ಮಾಡಿದ್ರೆ ಒಳ್ಳೆಯದು. ಆದರೆ ಸ್ವಲ್ಪ ದೊಡ್ಡದಾದ ಟಬ್ಗಳಿಗೆ ಅಥವಾ ಪಾಟ್ಗಳಿಗೆ ಹಾಕಿ ನೀವು ರೀಪಾಟಿಂಗ್ ಮಾಡಬೇಕಾಗ್ತದೆ. ಮೊದಲು ಇರುವಂತಹ ಒಂದು ಗ್ರೋ ಬ್ಯಾಗಲ್ಲಿ ಅಥವಾ ಚಿಕ್ಕ ಚಿಕ್ಕ ಪಾಟ್ಗಳಲ್ಲೇ ನೀವು ಪುನಃ ರೀಪಾಟಿಂಗ್ ಮಾಡಬಾರ್ದು. ಸ್ವಲ್ಪ ದೊಡ್ಡದಾದ ಯಾವುದಾದರೂ ಒಂದು ಪಾಟ್ ಅಥವಾ ಟಬ್ಗಳನ್ನು ಪರ್ಚೇಸ್ ಮಾಡಿ ಅದರಲ್ಲಿ ನೀವು ರೀಪಾಟಿಂಗ್ ಮಾಡಬೇಕಾಗ್ತದೆ. ಹಾಗೆ ಇನ್ನೊಂದು ಕಾರಣ ಏನಂದ್ರೆ, ಚಳಿಗಾಲದಲ್ಲಿ ಬೆಳಗ್ಗೆ ಹಿಮ ಅಥವಾ ಮಂಜು ಬೀಳ್ತದೆ. ಆ ಮಂಜು ಬಿದ್ದಾಗಲೂ ಕೂಡ ಗಿಡಗಳ ಎಲೆಗಳ ಬಣ್ಣ ಹಳದಿ ಆಗ್ತದೆ. ಚಳಿಗಾಲದಲ್ಲಿ ಹಿಮ ಅಥವಾ ಮಂಜು ಬೀಳುವುದನ್ನು ತಡೆಯಲು ಸಾಧ್ಯ ಇಲ್ಲ, ಹಾಗೆ ಎಲೆಗಳ ಬಣ್ಣ ತುಂಬಾನೇ ಹಳದಿಯಾಗುವುದನ್ನು ತಡೆಯಲು ಸಾಧ್ಯ ಇಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಗಿಡಗಳ ಎಲೆಗಳಿಗೆ ನೀರನ್ನು ಸಿಂಪಡಿಸಬೇಕಾಗ್ತದೆ.
ಪೈಪ್ನಲ್ಲಿ ನಾವು ಗಿಡಗಳ ಎಲೆಗಳಿಗೆ ಸರಿಯಾಗಿ ನೀರನ್ನು ಬಿಟ್ಟಾಗ ಗಿಡಗಳ ಎಲೆಗಳ ಮೇಲೆ ನಿಂತಿರುವ ಮಂಜು ಇಳಿದು ಹೋಗ್ತದೆ. ಆಗ ಎಲೆಗಳ ಬಣ್ಣ ಹಳದಿಯಾಗುವುದು ಸ್ವಲ್ಪನೇ ತಡೆಗಟ್ಟಬಹುದು, ಕಂಪ್ಲೀಟ್ ಆಗಿ ನಮಗೆ ತಡೆಗಟ್ಟಲು ಸಾಧ್ಯ ಇಲ್ಲ ಅಂತಾನೆ ಹೇಳ್ಬಹುದು. ನಾನು ಆವಾಗ ನಿಮಗೆ ತೋರಿಸಿದ್ದೆ ಗಿಡಗಳ ಎಲೆಗಳ ಬಣ್ಣ ತುಂಬಾನೇ ಹಳದಿಯಾಗಿತ್ತು. ಕೆಲವೊಂದು ಗಿಡಗಳನ್ನ ರೀಪಾಟಿಂಗ್ ಮಾಡಿದ ನಂತರ ಇಲ್ಲಿ ತೋರಿಸ್ತಾ ಇದ್ದೇನೆ. ಇನ್ನು ಕೆಲವೊಂದು ಗಿಡಗಳನ್ನ ರೀಪಾಟಿಂಗ್ ಮಾಡದೆ ಅದಕ್ಕೆ ಗೊಬ್ಬರವನ್ನ ಹಾಕಿ ನಂತರ ಯಾವ ರೀತಿ ರಿಸಲ್ಟ್ ಇದೆ ಅಂತ ನೀವು ಇಲ್ಲಿ ನೋಡ್ತಾ ಇರಬಹುದು. ಇಲ್ಲಿ ನೀವು ನೋಡುತ್ತಿರುವ ಚಿಕ್ಕ ಚಿಕ್ಕ ಗಿಡಗಳೇ ಈಗ ನನ್ನ ಬಳಿ ಇದೆ. ಅದೇ ಗಿಡಗಳು ದೊಡ್ಡದಾಗಿ ಒಳ್ಳೆಯ ಒಂದು ಇಳುವರಿಯನ್ನ ನೀಡ್ತಾ ಇದೆ. ಹಾಗಾಗಿ ಯಾರು ಕೂಡ ಭಯಪಡುವ ಅಗತ್ಯ ಇಲ್ಲ. ಆದರೆ ಗೆಲ್ಲುಗಳೆಲ್ಲ ಸಾಯ್ತಾ ಇದ್ರೆ, ಒಣಗಿ ಹೋಗ್ತಾ ಇದ್ರೆ ಅದು ಒಂದು ಪ್ರಾಬ್ಲಮ್ ಅಂತ ಆ ಗಿಡವನ್ನ ಬದುಕಿಸಿಕೊಳ್ಳುವುದು ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೆ ಕೇವಲ ಗಿಡದ ಎಲೆಗಳು ಹಳದಿ ಆಗ್ತಾ ಇದ್ರೆ ಮಾತ್ರ ಅದನ್ನು ಸರಿಪಡಿಸಬಹುದು. ಇಲ್ಲಿ ನಾನು ಕೆಲವೊಂದು ನಿಮ್ಗೆ ಪರಿಹಾರವನ್ನ ತಿಳಿಸಿದ್ದೇನೆ. ಮೊದಲಿಗೆ ನೀವು ಗಿಡಗಳಿಗೆ ಗೊಬ್ಬರವನ್ನ ಹಾಕಿ ನೋಡ್ಬೇಕು. ಗೊಬ್ಬರದಿಂದ ಒಳ್ಳೆಯ ಒಂದು ರಿಸಲ್ಟ್ ಬಂದರೆ, ಅಂದರೆ ಗಿಡಗಳ ಎಲೆಗಳ ಬಣ್ಣ ಹಳದಿಯಿಂದ ಹಸಿರಾಗಲು ಪ್ರಾರಂಭವಾದರೆ ನೀವು ಅದನ್ನು ರೀಪಾಟಿಂಗ್ ಮಾಡುವ ಅಗತ್ಯ ಇರುವುದಿಲ್ಲ. ಒಂದು ವೇಳೆ ನೀವು ಗೊಬ್ಬರವನ್ನು ಹಾಕಿಯೂ ಕೂಡ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿಯೇ ಇದ್ದರೆ, ಚಿಗುರು ಕೂಡ ಹಳದಿಯಾಗಿಯೇ ಬರ್ತಾ ಇದ್ರೆ ಆ ಗಿಡವನ್ನು ನೀವು ರೀಪಾಟಿಂಗ್ ಮಾಡಬೇಕಾಗ್ತದೆ. ಹಾಗೆಯೇ ನಾನು ಆವಾಗ ಹೇಳಿದಂತೆ ರೀಪಾಟಿಂಗ್ ಮಾಡುವಾಗ ಹೋಲ್ಗಳನ್ನು ಸರಿಯಾಗಿ ಮಾಡಿಕೊಂಡೇ ರೀಪಾಟಿಂಗ್ ಮಾಡಿ, ಹಾಗೆಯೇ ಮಣ್ಣನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡೇ ನೀವು ರೀಪಾಟಿಂಗ್ ಮಾಡಿ. ಹಾಗೆಯೇ ಮುಖ್ಯವಾಗಿ ನೀವು ಗಿಡಗಳ ಬುಡಕ್ಕೆ ಹದಿನೈದು ದಿನಕ್ಕೊಮ್ಮೆ ಏನಾದರೂ ಗೊಬ್ಬರವನ್ನು ಹಾಕ್ತಾ ಇರಬೇಕಾಗ್ತದೆ. ನಾನು ಮಳೆಗಾಲದಲ್ಲೂ ಕೂಡ ಗಿಡಗಳ ಬುಡಕ್ಕೆ ಹದಿನೈದು ದಿನಕ್ಕೊಮ್ಮೆ ಗೊಬ್ಬರವನ್ನು ಹಾಕ್ತಾ ಇದ್ದೆ. ಹಾಗಾಗಿ ಈಗಲೂ ಕೂಡ ನನ್ನ ಗಿಡದ ಎಲೆಗಳು ನೋಡಿ ಹಸಿರಾಗಿಯೇ ಇದೆ. ಕಳೆದ ವರ್ಷ ನಾನು ಗೊಬ್ಬರವನ್ನು ಹಾಕದೇ ಇದ್ದ ಕಾರಣ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗಿತ್ತು. ಅದನ್ನು ನಾನು ಈ ವರ್ಷ ಸರಿಪಡಿಸಿಕೊಂಡಿದ್ದೇನೆ. ಗಿಡಗಳಿಗೆ ಹದಿನೈದು ದಿನಕ್ಕೊಮ್ಮೆ ಫರ್ಟಿಲೈಸರ್ ಅನ್ನ ಹಾಕ್ತಾ ಇದ್ದೆ. ಎಷ್ಟೇ ಮಳೆ ಬಂದರೂ ಕೂಡ ನಾನು ಫರ್ಟಿಲೈಸರ್ ಅನ್ನ ಹಾಕಿ ಪ್ಲಾಸ್ಟಿಕ್ ಅನ್ನ ಕವರ್ ಮಾಡ್ತಾ ಇದ್ದೆ. ಇದರಿಂದ ಗಿಡಗಳ ಎಲೆಗಳ ಬಣ್ಣ ತುಂಬಾ ಏನು ಹಳದಿಯಾಗಿಲ್ಲ. ನೀವು ಕೂಡ ಮುಂದೆ ಬರುವಂತಹ ಮಳೆಗಾಲದಲ್ಲಿ ಗಿಡಗಳ ಆರೈಕೆಯನ್ನ ಸರಿಯಾಗಿ ಮಾಡಿ, ಆಗ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗದೆ ಹಸಿರಾಗಿಯೇ ಇರ್ತದೆ. ಈಗ ನಿಮ್ಮ ಗಿಡದ ಎಲೆಗಳ ಬಣ್ಣ ಹಳದಿಯಾಗಿದ್ದಲ್ಲಿ ನೀವು ಮೊದಲಿಗೆ ಮಾಡಬೇಕಾಗಿದ್ದು ಗೊಬ್ಬರವನ್ನು ಹಾಕುವುದು. ಗೊಬ್ಬರವನ್ನು ಹಾಕಿ ಒಂದು ವಾರ ನೋಡಿ, ಆಗಲೂ ಕೂಡ ಗಿಡಗಳು ಸರಿಯಾಗದೇ ಇದ್ದಲ್ಲಿ ನೀವು ರೀಪಾಟಿಂಗ್ ಮಾಡಬೇಕಾಗ್ತದೆ. ಹೀಗೆ ನೀವು ಏನು ಮಾಡಿದ್ರೂ ಕೂಡ ಗಿಡಗಳ ಎಲೆಗಳ ಬಣ್ಣ ಹಳದಿಯಾಗೇ ಇದ್ದರೆ ಅದು ಸ್ವಲ್ಪ ದಿನದಲ್ಲಿ ಉದುರಿ ಹೋಗ್ತದೆ. ಆದ್ರೆ ಹೊಸ ಚಿಗುರನ್ನು ನೀವು ಗಮನಿಸ್ತಾ ಇರಬೇಕು, ಅದು ಖಂಡಿತವಾಗಿಯೂ ಹಸಿರಾಗಿ ಬಂದೇ ಬರ್ತದೆ. ಯಾಕಂದ್ರೆ ನೀವು ಗೊಬ್ಬರವನ್ನ ಹಾಕಿರ್ತೀರಾ ಅಥವಾ ರೀಪಾಟಿಂಗ್ ಅನ್ನ ಮಾಡಿರ್ತೀರಾ, ಅಷ್ಟು ಮಾಡಿದ ನಂತರ ಗಿಡಗಳು ಸರಿಯಾಗೇ ಆಗ್ತದೆ. ಮಲ್ಲಿಗೆ ಕೃಷಿ ಮಾಡುವಂತಹ ಪ್ರಾರಂಭದಲ್ಲಿ ಗಿಡಗಳಲ್ಲಿ ಸ್ವಲ್ಪ ಬದಲಾವಣೆ ಆದರೂ ಕೂಡ ತುಂಬಾನೇ ಟೆನ್ಷನ್ ಆಗುವುದು ಸಹಜ ಅಂತ ಹೇಳ್ಬಹುದು. ನಾನು ಕೂಡ ಆ ಒಂದು ಸ್ಟೇಜ್ ಅನ್ನ ದಾಟಿಕೊಂಡೇ ಬಂದಿದ್ದೇನೆ. ಮಲ್ಲಿಗೆ ಕೃಷಿಯ ಬಗ್ಗೆ ಸ್ವಲ್ಪನೂ ಕೂಡ ಮಾಹಿತಿ ಇಲ್ಲದೆ, ಇದರ ಬಗ್ಗೆ ನಾಲೆಜ್ ಇಲ್ಲದೆ ಈ ಕೃಷಿ ಮಾಡಲು ನಾನು ಪ್ರಾರಂಭಿಸಿದೆ.
ಆದರೆ ಪ್ರಾರಂಭದಲ್ಲಿ ತುಂಬಾನೇ ಕಷ್ಟಗಳಾಯಿತು, ತುಂಬಾನೇ ಡೌಟ್ಗಳು ಬಂತು. ಆ ಡೌಟ್ಗಳನ್ನು ಯಾರ ಹತ್ತಿರ ಹೇಳಿಕೊಳ್ಳುವುದು, ಯಾರ ಹತ್ತಿರ ಪರಿಹಾರವನ್ನು ತಿಳಿದುಕೊಳ್ಳುವುದು ಯಾವುದು ಕೂಡ ನನಗೆ ತಿಳಿತಾ ಇರಲಿಲ್ಲ. ನನ್ನದೇ ಆದ ಒಂದು ಶೈಲಿಯಲ್ಲಿ ನಾನು ಈ ಮಲ್ಲಿಗೆ ಕೃಷಿಯನ್ನ ಮಾಡುತ್ತಾ ಹೋದೆ. ನನ್ನದೇ ಆದ ಒಂದು ಪರಿಹಾರವನ್ನು ನಾನು ಕಂಡುಕೊಳ್ಳುತ್ತಾ ಹೋದೆ. ಈ ರೀತಿಯಾದ ಒಂದು ಸಮಸ್ಯೆ ಯಾರಿಗೂ ಕೂಡ ಆಗಬಾರ್ದು. ಯಾರೆಲ್ಲ ಮಲ್ಲಿಗೆ ಕೃಷಿಯನ್ನ ಮಾಡ್ತಾ ಇದ್ದಾರೆ ಅವರಿಗೆ ತುಂಬಾ ಡೌಟ್ಗಳು ಬಂದಿರ್ತದೆ, ತುಂಬಾನೇ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅವರೆಲ್ಲರೂ ಕೂಡ ಕಮೆಂಟ್ ಮೂಲಕ ನನ್ನ ಬಳಿ ನೀವು ಅದನ್ನು ಹೇಳಿಕೊಳ್ಬಹುದು, ನಿಮ್ಮ ಪ್ರಶ್ನೆಯನ್ನ ಕೇಳಿಕೊಳ್ಬಹುದು. ಆಗ ನಾನು ನನಗೆ ತಿಳಿದಷ್ಟು ಮಾಹಿತಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ, ನಿಮಗೆ ಪರಿಹಾರವನ್ನ ನೀಡಲು ಪ್ರಯತ್ನಿಸುತ್ತೇನೆ. ಈ ಒಂದು ಕಾರಣಕ್ಕಾಗಿ ಈ ಯೂಟ್ಯೂಬ್ ಚಾನಲನ್ನು ಮಾಡಿದ್ದು, ಹಾಗೆ ಎಲ್ಲರಿಗೂ ಕೂಡ ಹೆಲ್ಪ್ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ನಾನು ವಿಡಿಯೋನ ಮಾಡಿ ಹಾಕ್ತಾ ಇದ್ದೇನೆ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ನಾನು ಉತ್ತರಿಸ್ತಾ ಇದ್ದೇನೆ. ಆದರೆ ಇಲ್ಲಿ ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡ್ತೇನೆ. ನನಗೂ ಕೂಡ ತುಂಬ ಏನು ಎಕ್ಸ್ಪೀರಿಯನ್ಸ್ ಇಲ್ಲ. ನನಗೆ ಮೂರು ವರ್ಷದ ಒಂದು ಅನುಭವ ಅಂತ ಹೇಳ್ಬಹುದು. ಈ ಮೂರು ವರ್ಷದಲ್ಲಿ ತುಂಬ ವಿಷಯಗಳನ್ನ ಕಲಿತಿದ್ದೇನೆ, ಹಾಗೆ ತುಂಬ ಸಮಸ್ಯೆಗಳನ್ನ ಎದುರಿಸಿದ್ದೇನೆ. ಹಾಗಾಗಿ ನಿಮಗೆ ಕೆಲವೊಂದು ಸಮಸ್ಯೆಗಳು ಬಂದಾಗ ಆ ಸಮಸ್ಯೆ ನನಗೂ ಕೂಡ ಬಂದಿರ್ತದೆ. ಹಾಗಾಗಿ ಕೆಲವೊಂದು ಪ್ರಶ್ನೆಗಳಿಗೆ ನಾನು ಸುಲಭವಾಗಿ ಆನ್ಸರನ್ನ ಮಾಡಬಹುದು. ಆದರೆ ಇನ್ನು ಕೆಲವೊಂದು ಪ್ರಶ್ನೆಗಳಿಗೆ ನನಗೆ ಆನ್ಸರ್ ಮಾಡಲಿಕ್ಕೆ ಆಗುವುದಿಲ್ಲ, ಯಾಕಂದ್ರೆ ಆ ಸಮಸ್ಯೆ ನನ್ನ ಗಿಡಗಳಲ್ಲಿ ಬಂದಿರುವುದಿಲ್ಲ. ಹಾಗಾಗಿ ಕೆಲವೊಂದು ಪ್ರಶ್ನೆಗಳಿಗೆ ಮಾತ್ರ ನಾನು ಆನ್ಸರ್ ಮಾಡ್ತೇನೆ. ಹಾಗೆ ಇನ್ನು ಕೆಲವೊಂದು ಪ್ರಶ್ನೆಗೆ ಅಲ್ಲೇ ನಾನು ಆನ್ಸರ್ ಮಾಡಬಹುದು. ಅಂದ್ರೆ ಕಮೆಂಟಲ್ಲಿ ನೀವು ಪ್ರಶ್ನೆಯನ್ನು ಕೇಳಿದಾಗ ಅಲ್ಲೇ ನಾನು ಆನ್ಸರ್ ಮಾಡ್ತೇನೆ. ಇನ್ನು ಕೆಲವೊಂದು ಪ್ರಶ್ನೆಗೆ ನಾನು ಎಕ್ಸ್ಪ್ಲೈನ್ ಮಾಡಿಯೇ ಆನ್ಸರ್ ಮಾಡಬೇಕಾಗ್ತದೆ. ಹಾಗಾಗಿ ಅದರ ಬಗ್ಗೆ ವಿಡಿಯೋ ಮಾಡಿಯೇ ನಾನು ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸ್ತೇನೆ. ಈ ರೀತಿಯಾಗಿ ನನ್ನ ಯೂಟ್ಯೂಬ್ ಜರ್ನಿ ನಡೀತಾ ಇದೆ. ಗಿಡಗಳ ಎಲೆಗಳ ಬಣ್ಣ ಮಳೆಗಾಲದ ನಂತರ ಹಳದಿ ಆದರೆ ಏನು ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನ ನಾನು ಇಂದಿನ ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನಿಮಗೆಲ್ಲರಿಗೂ ಇದರಿಂದ ಹೆಲ್ಪ್ ಆಗಬಹುದು ಅಂತ ಅನ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.